ದಶಮಹಾವಿದ್ಯೆ ಅಂದರೆ ಯಾವ್ಯಾವ ದೇವತೆಗಳು ಬರ್ತಾರೆ, ಯಾವ್ಯಾವ ದೇವತೆಗಳನ್ನ ಉಪಾಸನೆ ಮಾಡಿದ್ರೆ ಏನೇನು ಫಲಗಳು ಸಿಗತ್ತೆ? ಹ್ಮ್
ದಶಮಹಾವಿದ್ಯೆಯಲ್ಲಿ ಬರುವಂಥದ್ದು ಮಹಾಕಾಳಿ ಸಾಧನೆ ಬರುತ್ತೆ.
ಹ್ಮ್
ಪ್ರಥಮವಾಗಿ ಬರುವಂಥದ್ದು ಮಹಾಕಾಳಿ ಸಾಧನೆ. ಮಹಾಕಾಳಿಯನ್ನು ಉಪಾಸನೆ ಮಾಡಬೇಕಾದ್ರೆ, ಕಾಳಿಯನ್ನು ಒಲಿಸ್ಕೊಬೇಕಾದ್ರೆ ಆ ದೇವಿ ಬರುವಂಥದ್ದೇ ಕ್ಷುದ್ರ ಪ್ರಯೋಗದಿಂದ. ಎಂತಹ ಕಠಿಣವಾದಂತಹ ಕಷ್ಟ ಇದ್ರೂ ಕೂಡ, ಯಾರಿಗೆ ಏನೇ ಕಷ್ಟ ಇದ್ರೂ ಕೂಡ ಈ ಪ್ರಯೋಗ ಮಾಡಿದ್ದೇ ಆಯಿತು, ಅಂತಹ ಮನುಷ್ಯನ ಜೀವನದಲ್ಲಿ ಕ್ಷಣ ಮಾತ್ರದಲ್ಲಿ ಸಮಸ್ಯೆ ಕ್ಲಿಯರ್ ಆಗುತ್ತೆ. ನಮಗೆ ದಶಮಹಾವಿದ್ಯೆಯಲ್ಲಿ ಬರುವಂಥ ಕಠಿಣ ನಿಯಮಗಳು ಅಂತ ಹೇಳಿದ್ರೆ ಧೂಮಾವತಿ ಪ್ರಯೋಗ. ದೇವಿಯ ಮೂಲ ಬೀಜಾಕ್ಷರನೇ ಧೂಮ್ ಧೂಮಾವತಿಯೇ ನಮಃ ಅಂತ ಹೇಳ್ತೀವಿ ನಾವು.
ಹ್ಮ್
ಅಮ್ಮನವರ ಉಪಾಸನೆ ಹೇಗೆ ಮಾಡಬೇಕು, ಶ್ರೀಚಕ್ರ ಉಪಾಸನೆ ಹೇಗೆ ಮಾಡಬೇಕು, ಯಾವ ವಿಧಾನದಲ್ಲಿ ಮಾಡಬೇಕು.
ಹ್ಮ್
ಶ್ರೀಚಕ್ರ ಅನ್ನುವಂಥದ್ದು ಸಾಮಾನ್ಯ ಅಲ್ಲ.
ಹ್ಮ್
ಶ್ರೀಚಕ್ರ ಒಂದು mahavidya.
ಎಲ್ಲ ವೀಕ್ಷಕರಿಗೂ welcome back to ನಮ್ಮ ಯೂಟ್ಯೂಬ್ ಚಾನಲ್. ಕಳೆದ ಸಂಚಿಕೆಯಲ್ಲಿ ನಾವು tantra, ಮಂತ್ರ, ಯಂತ್ರದ ಬಗ್ಗೆ ಮಾತಾಡಿದ್ವಿ. ಅದರ ಉಗಮ ಹೇಗಾಯಿತು ಆ್ಯಂಡ್ ಈ ಒಂದು ವಾಮ ಮಾರ್ಗ ಅಂದ್ರೆ ಏನು, ಅಥರ್ವಣ ಅಥರ್ವಣ ವೇದಕ್ಕೂ ಮತ್ತು ತಂತ್ರಕ್ಕೂ ಏನು ಸಂಬಂಧ, ಇಷ್ಟೆಲ್ಲದ್ರ ಬಗ್ಗೆ ನಾವು ಮಾತಾಡಿದ್ವಿ. ಈ ಒಂದು ಎಪಿಸೋಡಲ್ಲಿ ನಾವು ದಶಮಹಾವಿದ್ಯೆ ಬಗ್ಗೆ ಮಾತಾಡ್ತೀವಿ. ದಶಮಹಾವಿದ್ಯೆ ಅಂದರೆ ಯಾವ್ಯಾವ ದೇವತೆಗಳು ಬರ್ತಾರೆ, ಯಾವ್ಯಾವ ದೇವತೆಗಳನ್ನ ಉಪಾಸನೆ ಮಾಡಿದ್ರೆ ಏನೇನು ಫಲಗಳು ಸಿಗತ್ತೆ, ಯಾವ್ಯಾವ ಸಿದ್ಧಿಗಳನ್ನ ನಾವು ಪಡಿಬೋದು ಆ್ಯಂಡ್ ಯಾರ್ಯಾರು ಯಾವ್ಯಾವ ತರಹದ ದಶಮಹಾವಿದ್ಯೆನ ಆರಾಧಿಸ್ಬೇಕಾಗತ್ತೆ, ಎಲ್ಲರೂ ಎಲ್ಲ ಥರದ ದಶಮಹಾವಿದ್ಯೆನ ಆರಾಧಿಸಬಹುದಾ, ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ತಾಂತ್ರಿಕ ಮನೆತನದ ದೈವಜ್ಞ tantric ನಮ್ಮ ಗಜೇಂದ್ರ ಜೋಶಿ ಅವರು ನಮ್ಮ ಜೊತೆ ಇದ್ದಾರೆ. ಗುರುಗಳೇ ನಮಸ್ತೆ.
ನಮಸ್ಕಾರ.
ಎಸ್, ಸೊ ಕಳೆದ ಎಪಿಸೋಡಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ನಾವು ಮಾತಾಡಿದ್ವಿ.
ಹೌದು. ಹ್ಞೂ
ಸೊ ಈ ಒಂದು ಎಪಿಸೋಡಲ್ಲಿ ನಾವು ದಶಮಹಾವಿದ್ಯೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ದಶಮಹಾವಿದ್ಯೆ ಅಂದರೆ ಯಾರು ಆ್ಯಂಡ್ ಅದರ ದಶಮಹಾವಿದ್ಯೆ ಸೋರ್ಸ್ ಏನು?
ಹ್ಞೂ ಬಹಳ ಒಳ್ಳೆಯ ಪ್ರಶ್ನೆ. ಆ್ಯಕ್ಚುಲಿ ದಶಮಹಾವಿದ್ಯೆ ಇದು ತಾಂತ್ರಿಕ ಪ್ರಪಂಚ ಅಂತ ಹೇಳ್ತೀವಿ ಇದನ್ನು.
ಹ್ಮ್
ಇದೊಂದು ತಾಂತ್ರಿಕ ಲೋಕ. ಈ ಲೋಕದಲ್ಲಿ ಬರುವಂತಹ ಬಹಳ ವಿಶೇಷವಾಗಿರುವಂತಹ ದೇವಿ ಉಪಾಸನೆ. ದಶಮಹಾವಿದ್ಯೆಯಲ್ಲಿ ಬರುವಂಥದ್ದು ಹತ್ತು ದೇವತೆಗಳನ್ನು ಉಪಾಸನೆ ಮಾಡುವಂಥದ್ದು.
ಹ್ಮ್
ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ ಅವತಾರನೇ ಇವೆಲ್ಲ.
ಹ್ಮ್
ಮಹಾಕಾಳಿ, ಮಹಾಸರಸ್ವತಿ, ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಇದನ್ನು ಮಹಾಲಕ್ಷ್ಮಿಯ ಹತ್ತು ಅವತಾರಗಳಲ್ಲಿ ಬರುವಂಥದ್ದೇ ದಶಮಹಾವಿದ್ಯೆ.
ಹ್ಮ್
ಈ ದಶಮಹಾವಿದ್ಯೆಯಲ್ಲಿ ಬರುವಂಥದ್ದು ಬಹಳ ವಿಶೇಷವಾಗಿ ಒಂದೊಂದು ದೇವತೆಗಳಿಗೂ ಕೂಡ ಒಂದೊಂದು ಅಂಶ, ಒಂದೊಂದು ಶಕ್ತಿ ಮತ್ತು ಒಂದೊಂದು ಸ್ವರೂಪ ಅನ್ನುವಂಥದ್ದು ಇರುತ್ತೆ. ಯಾವ ಯಾವ ರೀತಿಯಲ್ಲಿ ಯಾರ್ಯಾರು ಅನುಷ್ಠಾನ ಮಾಡಿದ್ರೆ ಯಾವ ರೀತಿಯಾದಂಥ ಫಲಗಳು ಬರುತ್ತೆ, ಮತ್ತು ದಶಮಹಾವಿದ್ಯೆಯಲ್ಲಿ ಬಹಳ ಪ್ರಮುಖವಾಗಿ ಯಾರು ಸಾಧನೆ ಮಾಡಬೇಕು, ದಶಮಹಾವಿದ್ಯೆ ಅನ್ನುವಂಥದ್ದು ಸಾಮಾನ್ಯ ವಿದ್ಯೆ ಅಂತೂ ಅಲ್ಲ.
ಹ್ಮ್
ರಾಮಾಯಣದಲ್ಲಿ ಕೂಡ ಈ ವಿದ್ಯೆಯ ಒಂದು ಬಹಳ ವಿಶೇಷವಾಗಿರುವಂಥ ಉಲ್ಲೇಖ ಇದೆ.
ಹ್ಮ್
ರಾವಣನ ಮಗ ಇಂದ್ರಜಿತು, ಇಂದ್ರ ಇಂದ್ರಜಿತು ಕುಂತು ಬಗಲಾಮುಖಿಯನ್ನು ಆರಾಧನೆ ಮಾಡ್ತಾನೆ.
ಹ್ಮ್ ಹ್ಮ್
ಕೇಳಿರ್ಬೇಕು ತಾವೆಲ್ಲ. ಬಗಲಾಮುಖಿಯನ್ನು ಆರಾಧನೆ ಮಾಡುವಂಥದ್ದು ಇಂದ್ರಜಿತು. ಆ tantra ಸಾಧನೆಯನ್ನು ಮಾಡ್ತಾ ಹೋಗ್ತಾನೆ. ಅದೇ ರೀತಿಯಲ್ಲಿ ಈ ದಶಮಹಾವಿದ್ಯೆ ಅನ್ನುವಂಥದ್ದು ಒಂದೊಂದು ರೀತಿಯಾದಂಥ ಅನುಷ್ಠಾನ, ಉಪಾಸನೆ, ಶಕ್ತಿ ಮತ್ತು ಅದರದೇ ಆದಂಥ ವಿಧಾನ ಎಲ್ಲನೂ ಕೂಡ ಒಳ್ಳೆಯದಕ್ಕೆ ಮಾಡಬೇಕು. ನೋಡಿ, ಬಹಳ ವಿಶೇಷವಾಗಿ ಈ ಸಾಧನೆ ಮಾಡಬೇಕಾಗಿ ಸಾಧನೆ ಮಾಡುವಂಥದ್ದು ಉಪಯೋಗಿಸ್ಕೊಬೇಕಾದ ಒಳ್ಳೆಯ ಕಾರ್ಯಕ್ಕೆ ಮಾತ್ರ. ಮನುಷ್ಯನ ಜೀವನದ ದೀನ ದಟ್ಟ ದಾರಿದ್ರ್ಯದ ವಾತಾವರಣ ಸೃಷ್ಟಿಯಾಗಿರುತ್ತೆ. ಒಂದೊಂದು ಮನೆಗೆ ಮರಣ, ಪುತ್ರ ಶೋಕ ಆಗಿರುತ್ತೆ. ಎಲ್ಲ ಆಗರ್ಭ ಶ್ರೀಮಂತ ಆಗಿದ್ದಂಥವನು ಏಕಾಏಕಿ ಕುಗ್ಗಿರ್ತಾನೆ. ಒಂದೊಂದು ಮನುಷ್ಯನ ಸ್ವಭಾವನೆ ಹಾಗೆ. ಮನೆಯಲ್ಲಿ ಕಷ್ಟ, dugra, ದುಃಖ, ಮಕ್ಕಳು ಮಾತು ಕೇಳಲ್ಲ, ಮನೆಯಲ್ಲಿ ಹೆಂಡತಿ ವಿಚಾರ, ಶತ್ರುಗಳ ಬಾಧೆ, ವ್ಯವಹಾರದಲ್ಲಿ ನಷ್ಟ, ರಾಜಕೀಯದಲ್ಲಿ ಶತ್ರು ಆಗಿರಬಹುದು, ವ್ಯವಹಾರ ಕ್ಷೇತ್ರದಲ್ಲಾಗಿರಬಹುದು, ಬಳಗದಲ್ಲಿರುವಂಥದ್ದು, ಹಿತಶತ್ರುಗಳು, ದಾಯಾದಿ ಶತ್ರುಗಳು, ಸ್ವಜಾತಿ ಶತ್ರುಗಳು ಅಂತ ಹೇಳ್ತೀವಿ. ಈ ರೀತಿಯಲ್ಲಿ ಬರುವಂಥ ಶತ್ರುಗಳನ್ನು ಯಾವ ರೀತಿಯಲ್ಲಿ ನಿವಾರಣೆ ಮಾಡಬೇಕು, ಬರುವಂತಹ ದರಿದ್ರವನ್ನು ಯಾವ ರೀತಿಯಲ್ಲಿ ತೊಲಗಿಸಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಯಾವ ರೀತಿಯಲ್ಲಿ ಜೀವನ ಮಾಡಬೇಕು, ಈ ಉಪದ್ರವಗಳು, ಈ ವಾಮಾಚಾರ ಪದ್ಧತಿ, ಸದಾಚಾರ ಪದ್ಧತಿ, ಈ ಎಲ್ಲ ಮಾಟ ಮಂತ್ರ ದೋಷ ಎಲ್ಲ ಇದ್ರೂ ಕೂಡ ಯಾವ ರೀತಿಯಲ್ಲಿ ಪರಿಹಾರ ಮಾರ್ಗಗಳಿರುತ್ತೆ, ಮತ್ತು ಒಂದೊಂದು ವಿಧಾನಕ್ಕೂ ಕೂಡ ಬಹಳ ವಿಶೇಷವಾದಂಥ ಉಪಾಸನೆ ಮತ್ತು ಸಾಧನೆ ಅನ್ನುವಂಥದ್ದು ಇರುತ್ತೆ. ನೋಡಿ, ಈ ಸಾಧನೆ ಮಾಡಬೇಕಾದ್ರೆ ಮಹಾಕಾಳಿ ಪ್ರಥಮವಾಗಿ ಬರುವಂಥದ್ದೇ ಮಹಾಕಾಳಿ, ದಶಮಹಾವಿದ್ಯೆಯಲ್ಲಿ ಬರುವಂಥದ್ದೇ ಮಹಾಕಾಳಿ ಸಾಧನೆ ಬರುತ್ತೆ.
ಹ್ಮ್ ಹ್ಮ್ ಪ್ರಥಮವಾಗಿ ಹ್ಮ್ ಹ್ಮ್
ಈ ಹೌದು, ಪ್ರಥಮವಾಗಿ ಬರುವಂಥದ್ದು ಮಹಾಕಾಳಿ ಸಾಧನೆ. ಆ್ಯಕ್ಚುಲಿ ಈ ಸಾಧನೆ ಮಾಡಿರುವಂಥವರು ನಾನು ನೋಡಿದ ನಾನು ನೋಡಿದ್ದೀನಿ. ಆ್ಯಕ್ಚುಲಿ ನಾವು ಈ ಸಾಧನೆಯಲ್ಲೂ ಕೂಡ ಕುಂತಿದ್ವಿ.
ಹ್ಮ್
ಈ ಸಾಧನೆ ಮಾಡಬೇಕಾದಂಥದ್ದು ಅಷ್ಟು ಸುಲಭ ಮಾರ್ಗ ಅಲ್ಲ.
ಹ್ಮ್
ಮಹಾಕಾಳಿಯನ್ನು ಉಪಾಸನೆ ಮಾಡಬೇಕಾದ್ರೆ, ಕಾಳಿಯನ್ನು ಒಲಿಸ್ಕೊಬೇಕಾದ್ರೆ ಆ ದೇವಿ ಬರುವಂಥದ್ದೇ ಕ್ಷುದ್ರ ಪ್ರಯೋಗದಿಂದ, ಕ್ಷುದ್ರ ಶಕ್ತಿಯಿಂದ.
ಹ್ಮ್
ಮಹಾಕಾಳಿ ಅಂದರೆ ಏನಂತ ತಿಳ್ಕೊತೀವಿ ನಾವು?
ಹ್ಮ್ ಹ್ಮ್ ಹ್ಮ್
ಕಪ್ಪು, ಕಡು ಕಪ್ಪು ಬಣ್ಣ. ಕಾಳಿ ಆ್ಯಕ್ಚುಲಿ ಸ್ವಂತ ಶಿವನಿಗೂ ಕೂಡ ಬಿಟ್ಟಿಲ್ಲ, ಗಂಡನಿಗೂ ಬಿಟ್ಟಿಲ್ಲ, ಅಂಥದ್ರಲ್ಲಿ ಗುರು ಮಾನವರಿಗೂ ಬಿಡಲ್ಲ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಅಂಥ ದೇವಿಯನ್ನು ಆವಾಹನೆ ಮಾಡಿ ಒಲಿಸ್ಕೊಂಡು ಶಾಂತ ಸ್ವರೂಪಕ್ಕೆ ತಂದು ಆ ತಾಯಿಯಿಂದ ಸಾಧನೆ ತಗೊಳ್ಳುವಂಥದ್ದೇ ಬಹಳ ದೊಡ್ಡದು.
ಹ್ಮ್
ಆ ಸಾಧನೆ ತಗೊಬೇಕಾದ್ರೆ ನಾವು ಕೆಲವೊಂದು ಕಠಿಣಾತಿ ಕಠಿಣ ನಿಯಮಗಳನ್ನು ಅನುಷ್ಠಾನ ಮಾಡಬೇಕು.
ಹ್ಮ್
ಯಾವ ರೀತಿಯಲ್ಲಿ ಅನುಷ್ಠಾನ ಮಾಡಬೇಕು, ಹೇಗೆ ಮಾಡಬೇಕು? ಆ ಅನುಷ್ಠಾನ ಮಾಡುವಂತಹ ಒಬ್ಬ ಮನುಷ್ಯ ಏನಿರ್ತಾನೆ, ಸಾಧಕ, ಮಾಂತ್ರಿಕ ಅಂತ ಹೇಳ್ತೀವಿ.
ಹ್ಮ್
ಆ ಮಾಂತ್ರಿಕನ ಒಂದು ಜೀವನ ಶೈಲಿ ಪರಿಪೂರ್ಣವಾಗಿ ಬದಲಾವಣೆ ಆಗಿರಬೇಕು.
ಹ್ಮ್
ಅವನ ದೇವನ ದೇವಿಯ ಉಪಾಸನೆಯಿಂದ ಕೆಲವೊಂದು ಮಂತ್ರ ದೀಕ್ಷೆನ ತಗೊಂಡು ದೇವಿಗೆ ಕಠಿಣಾತಿ ಕಠಿಣ ನಿಯಮಗಳನ್ನು ಅನುಷ್ಠಾನ ಮಾಡಬೇಕು. ಅಂದರೆ ದೇವಿಗೆ ಆವಾಹನೆ, ಉದ್ವೇಷಣ ಇದೆಲ್ಲನೂ ಕೂಡ ಪ್ರತಿಕ್ರಿಯೆ, ಸಹಸ್ರನಾಮ ಆಯಿತಾ, ಆಮೇಲಿಂದ ದೇವಿಗೆ ಪ್ರಾಣ ಪ್ರತಿಷ್ಠಾಪನೆ, ದೇವಿಯ ಮೂರ್ತಿ, ಇದೆಲ್ಲನೂ ಕೂಡ ತಂತ್ರವಿದ್ಯೆಯ ಮೂಲಕ ಬರ್ತಾ ಹೋಗುತ್ತೆ. ಇದೆಲ್ಲ ಗ್ರಹಣ ಕಾಲಿ ಆಯಿತಾ, ಬರುವಂತಹ ದಿನಗಳಲ್ಲಿ ನಕ್ಷತ್ರ, ಗಳಿಗೆ, ಕಾಲ, ತಿಥಿ, ವಾರ, ನಕ್ಷತ್ರ ಅಂತ ಹೇಳ್ತೀವಿ. ಈ ಈ ಸಮಯ ಕಾಲ ನೋಡಿಕೊಂಡು ಈ ಸಾಧನೆಯನ್ನು ಮಾಡಬೇಕಾಗ್ತಾ ಹೋಗುತ್ತೆ. ಮತ್ತು ಈ ಸಾಧನೆ ತಗೊಂಡಿದ್ದೇ ಆಯಿತು, ಎಂತಹ ಕಷ್ಟ ಇದ್ರೂ ಕೂಡ, ಎಂತಹ ಕಠಿಣವಾದಂತಹ ಕಷ್ಟ ಇದ್ರೂ ಕೂಡ, ಯಾರಿಗೆ ಏನೇ ಕಷ್ಟ ಇದ್ರೂ ಕೂಡ ಈ ಪ್ರಯೋಗ ಮಾಡಿದ್ದೇ ಆಯಿತು, ಅಂತಹ ಮನುಷ್ಯನ ಜೀವನದಲ್ಲಿ ಕ್ಷಣ ಮಾತ್ರದಲ್ಲಿ ಸಮಸ್ಯೆ ಕ್ಲಿಯರ್ ಆಗುತ್ತೆ.
ಮೊದಲನೇ ದಶ ಮಹಾವಿದ್ಯೆ.
ಇದೇ ರೀತಿಯಲ್ಲಿ ಇದೇ ರೀತಿಯಲ್ಲಿ ನಮಗೊಬ್ರು ಕ್ಲೈಂಟ್ ಬಂದಿದ್ರು. ಆ ಕ್ಲೈಂಟ್ ಹೇಗಿದೆ, ಕ್ಲೈಂಟ್ಗಿಂತ ನಮ್ಮ ಪರಿಚಯಸ್ಥರು ಅವರು, ಕ್ಲೈಂಟ್ ಅಂತ ಹೇಳಕ್ ಹೋಗಲ್ಲ, ಪರಿಚಯಸ್ಥರು ಅವರು. ಬಂದಾಗ ಫುಲ್ಲು ದೇಹ ಒಣಗಿ ಪೂರ್ತಿ ಅವರು ಹೇಗಾಗಿದೆ ಅಂತ ಹೇಳಿದ್ರೆ ಅವ್ರ ದೇಹ ನೋಡೋಕ್ಕಾಗದಿರುವಂಥ ಸ್ಥಿತಿಗೆ ಬಂದಿತ್ತು. ಆ್ಯಕ್ಚುಲಿ ನನಗೆ ಬೇಕಾಗಿರುವಂಥವ್ರೇ ಅವರು. ಅವರ ವಿಚಾರದಲ್ಲಿ ನಾನು ಕುಂತು ನೋಡಿದಾಗ ಬಹಳ, ಅದರಲ್ಲೂ ಕೂಡ ಈ ತಂತ್ರವಿಧಾನ ಈ ತಂತ್ರವಿಧಾನ ಇದೆಯಲ್ಲ, ಇದೆಲ್ಲನೂ ಕೂಡ ಸ್ಟಾರ್ಟಿಂಗಲ್ಲೇ ಗೊತ್ತಾಗಬೇಕು. ಹಂತ ಅಂತ ಹೇಳ್ತೀವಿ, ಪ್ರಥಮ, ಮಧ್ಯಮ, ಅಂತ್ಯ ಅಂತ ಹೇಳ್ತೀವಿ. ಪ್ರಥಮದಲ್ಲೇ ನಮಗೆ ತಿಳಿದಾಗ ಅದನ್ನು ಬೇಗ ಪರಿಹಾರ ಮಾಡುವುದು. ಇವರು ಅಂತ್ಯಕಾಲದಲ್ಲಿ ಬಂದಿದ್ರು. ಅಂತ್ಯಕಾಲದಲ್ಲಿ ಬಂದಾಗ ಈ ಮನುಷ್ಯ ಆಲ್ಮೋಸ್ಟ್ ಆಲ್ ಕೊನೆ ಸ್ಟೇಜಲ್ಲಿದ್ದ, ಅಂದರೆ ಸಾಯುವಂತಹ, ಮರಣ ಹೊಂದುವಂತಹ ಸ್ಟೇಜಲ್ಲಿದ್ದರು. ಈ ಸಮಯಕ್ಕೆ ಬಂದಾಗ ಈ ನಾವು ನೋಡಿದಾಗ ಇವ್ರ ಮೇಲೆ ಇರುವಂಥದ್ದು ಸಾಮಾನ್ಯ ಪ್ರಯೋಗ ಅಂತೂ ಅಲ್ಲ, ಈ ವ್ಯಕ್ತಿಯ ಮೇಲೆ ಇರುವಂಥದ್ದೇ ಬಹಳ ಕ್ಷುದ್ರ ಪ್ರಯೋಗ. ಕ್ಷುದ್ರ ಪ್ರಯೋಗ ಅಂತ ಹೇಳಿದ್ರೆ ಈ ಮಾರಣ ಪೂಜೆ ಅಂತ ಹೇಳ್ತೀವಿ. ಇದರಲ್ಲಿ ಅಥರ್ವಣ ವೇದದಲ್ಲಿ ಬರುತ್ತೆ ಸ್ತಂಭನ, ಮಾರಣ, ವಶೀಕರಣ, ಉಚ್ಚಾಟನ ಅಂತೇಳಿ. ಇವ್ರ ಮೇಲೆ ಆಗಿರುವಂಥದ್ದು ಮಾರಣ ಪೂಜೆ, ಅದು ಕೂಡ ಬಲಿಪ್ರಯೋಗ ಮಾಡಿ ಮಾಡಿರುವಂಥದ್ದು. ಈ ವ್ಯಕ್ತಿ ಹೀಗೆ ಆಗಬೇಕು ಅನ್ನುವಂಥ ದುರುದ್ದೇಶ ಇಟ್ಕೊಂಡೇ ಮಾಡಿರುವಂಥದ್ದು. ಈಗ ನೆಕ್ಸ್ಟ್ ಇದಕ್ಕೆ ಇದಕ್ಕೆ ಪರಿಹಾರ ಏನು? ನಾವು ನೋಡಿ ಅಷ್ಟಮಂಗಳ, ಆರೂಢ, ಅಂಜನ ಎಲ್ಲ ಹಾಕಿ ನೋಡಿ ದೇವಿಗೆಲ್ಲಿ ಪ್ರಶ್ನೆ ಇಟ್ಟು ಅಮ್ಮನವ್ರ ಉಪಾಸನೆ ನೋಡಿದಾಗ ಕೆಲವೊಂದು ಪರಿಹಾರ ಮಾರ್ಗಗಳನ್ನು ನಾವು ನೋಡ್ತಾ ಬಂದು, ಈ ಪರಿಹಾರ ಮಾರ್ಗಗಳನ್ನು ನಾವು ಹೇಳುವಂಥ ರೀತಿಯಲ್ಲಿ ಅವರು ನಿಯಮ ಪಾಲನೆ ಮಾಡಿದ್ರು. ಅವ್ರಿಗೆ ಬೇರೆ ಆಪ್ಷನ್ ಇರಲಿಲ್ಲ. ಈಗ ರೋಗ ರುಜಿನ ವ್ಯಾಧಿಗಳು ಏನೇ ಒಂದು ಬಂದರೂ ಕೂಡ ವೈದ್ಯರಿದ್ದಾರೆ, ಆಯ್ತು, ಅದರದ್ದೇ ಆದಂಥ ಮೂಲಿಕೆಗಳಿವೆ ಅಥವಾ ಅದಕ್ಕೆ ಮೆಡಿಸಿನ್ಗಳಿದೆ, ತಗೋಬಹುದು. ಇದು ಈಗ ಒಬ್ಬ ಮಾಂತ್ರಿಕ ಕುಂತು ಪ್ರಯೋಗ ಮಾಡೋದು ಹೇಗೆ ಹೇಗೆ ತಿಳಿಯುತ್ತೆ ನಿಮಗೆ? ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಅಂಥದ್ದು ಏನಾದ್ರು ಸಿಂಪ್ಟಮ್ಸ್ ಆದರೂ ಇರಬೇಕಲ್ವ? ಅದೆಲ್ಲನೂ ಕೂಡ ನಾವು ಕಂಡುಕೊಳ್ತಾ ಬಂದು ನೋಡಿದಾಗ ಅದಕ್ಕೆ ಪರಿಹಾರ ಮಾರ್ಗ ಏನು ಮಾಡಬೇಕು, ಯಾವ ಹಂತಕ್ಕೆ ಹೋಗಬೇಕು, ಏನೇನು ಮಾಡಬೇಕು ಅನ್ನುವಂಥದ್ದು ಅವ್ರಿಗೆ ಪ್ರಿಡಿಕ್ಷನ್ ಮಾಡಿದ್ರು. ನಾವು ಹೇಳುವಂತಹ ರೀತಿಯಲ್ಲೇ ಮಾಡ್ಕೊಂಡು ಹೋದರು. ಕೆಲವೊಂದು ವಿಶೇಷವಾಗಿ ಪೂಜೆ ಪುನಸ್ಕಾರ, ಹೋಮ ಹವನಾದಿಗಳೆಲ್ಲ ಮಾಡಿದ್ರು. ಈಗಲೂ ಕೂಡ ಬಹಳ ಚೆನ್ನಾಗಿದ್ದಾರೆ. ನನ್ನ ಹತ್ರ ಅವ್ರ ಫುಟೇಜ್ ಎಲ್ಲ ಇದೆ, ನಾನು ಬೇಕಾದ್ರೆ ಕೊಡ್ತೀನಿ ನಿಮಗೆ. ಈಗಲೂ ಕೂಡ ಚೆನ್ನಾಗಿದ್ದಾರೆ. ಗುರುಗಳೇ ನಿಮ್ಮಿಂದ ಬಹಳ ಒಳ್ಳೇದಾಯಿತು ಅನ್ನುವಂತಹ ನೆನೆಸ್ತಾರೆ ಈಗಲೂ ಕೂಡ. ನೋಡಿ, ಇದಕ್ಕೆ ಹೇಳುವಂಥದ್ದು ಇದೆಲ್ಲ ಕಾರ್ಯ ಒಳ್ಳೆ ಕಾರ್ಯಕ್ಕೋಸ್ಕರ ಮಾಡಬೇಕು, ಕೆಟ್ಟ ಕಾರ್ಯಕ್ಕಲ್ಲ. ದಶಮಹಾವಿದ್ಯೆ ಅನ್ನುವಂಥದ್ದು ಬಹಳ ಶ್ರೇಷ್ಠ.
ದೇವಿಯ ಉಪಾಸನೆ ಮಾಡ್ತೀವಿ. ಅಂತಹ ಉಪಾಸನೆಯನ್ನು ನಾವು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಹೋದಂತೆಯೇ ನಮಗೆ ಅದರದೇ ಆದಂಥ ಸಾಧನೆ, ಅನುಗ್ರಹ, ದೈವಾನುಗ್ರಹ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ.
ಸಿಗ್ತಾ ಹೋಗುತ್ತೆ.
ಮೊದಲನೇದಾಗಿ ಕಾಳಿ ಪ್ರಯೋಗ. ಈ ಕಾಳಿ ಮಹಾಕಾಳಿ ಪ್ರಯೋಗದಲ್ಲಿ ಕೆಲವೊಂದು ಹಂತಗಳಿವೆ. ದಕ್ಷಿಣ ಮಹಾಕಾಳಿ, ಕಾಳಿ, ಈ ರೀತಿಯಾದಂಥ ವಿಚಾರಗಳಿವೆ. ಕಾಳಿ ಅದರಲ್ಲೂ ಕೂಡ ನವರಾತ್ರಿ ಸಮಯದಲ್ಲಿ ಬರುವಂತಹದ್ದು ಕಾಳಿ ಕೇಳಿದಿರಾ? ಹೌದಾ?
ಹೌದು.
ಆ ಕಾಳಿ ಸ್ವರೂಪ ಹೇಗಿರುತ್ತೆ ಫುಟೇಜ್ ಬೇಕಾದ್ರೆ ನೋಡಿ, ನಿಮ್ಗೆ ಬೇಕಾದ್ರೆ ಸಿಗುತ್ತೆ. ಕತ್ತೆ, ಕತ್ತೆಯಲ್ಲಿ ಇರ್ತಾಳೆ ಅಮ್ಮನವರು. ಆಯ್ತಾ, ಪಕ್ಕದಲ್ಲಿ ರುಂಡ ಅಂದರೆ ಮೂಳೆಗಳಿರುವಂತಹ ಒಂದು ಆಯುಧ ಇರುತ್ತೆ. ಆಯ್ತಾ, ಈ ಕಡೆ ಸಿಡಿಲು, ಸಿಡಿಲು ಕೈಯಲ್ಲಿ ಹಿಡ್ಕೊಂಡಿರ್ತಾರೆ, ಕಡುಕಪ್ಪು ಬಣ್ಣ ಆಗಿರುತ್ತೆ, ಉಗ್ರ ರೂಪದಲ್ಲಿ ಇರ್ತಾರೆ. ಅದು ಕಾಳಿ ಅವತಾರ ಅಂತ ಹೇಳ್ತೀವಿ. ಆಯ್ತಾ, ಅದಕ್ಕಿಂತ ಬಹಳ ಮುಖ್ಯವಾಗಿ ಬೇರೆ ಬೇರೆ ಅವತಾರದಲ್ಲಿ ಇರ್ತಾಳೆ ಕಾಳಿ ದೇವಿ. ನಾಲಿಗೆ ಚಾಚಿರುವಂಥದ್ದು, ಆಯ್ತಾ, ಕಣ್ಣುಗಳು ಕೆಂಪು ಇರುವಂಥದ್ದು, ಈ ರೀತಿ ಕಾಳಿಯ ಫುಟೇಜ್ ಎಲ್ಲ ನೋಡಿರ್ತೀರ. ಆದರೆ ಕಾಳಿಯ ಸ್ವರೂಪ, ನಿಜ ಸ್ವರೂಪ ಅಂತ ಹೇಳಿದ್ರೆ ಕಡು ಕಪ್ಪು ಆಗಿರುವಂಥದ್ದೇ ಕಡು ಕಪ್ಪು. ದೇವಿ ಉಪಾಸನೆ ಮಾಡಬೇಕಾಗಿರುವಂಥದ್ದೇ ರಾತ್ರಿ ಹೊತ್ತು, ಗ್ರಹಣದ ಸಮಯ, ಮತ್ತು ಬಹಳ ವಿಶೇಷವಾಗಿರುವಂಥ ನಕ್ಷತ್ರಗಳು. ಈಗ ಬರುವಂತಹ ಚೈತ್ರ ಪೂರ್ಣಿಮೆ ಅಂತ ಹೇಳ್ತೀವಲ್ಲ, ಹುಣ್ಣಿಮೆ, ಕರಗ, ನೀವು ಆ್ಯಕ್ಚುಲಿ ನೋಡೋರು ಬೆಂಗಳೂರು ಕರಗ ನಡೆಯುವಂಥದ್ದು ಆವಾಗ ಚೈತ್ರ ಪೂರ್ಣಿಮೆ ದಿನನೇ ಕರಗ ನಡೆಯುವಂಥದ್ದು. ಆ ದಿನ ಕಾಳಿನ ಉಪಾಸನೆ ಮಾಡುವಂಥದ್ದು ಬಹಳ ಶ್ರೇಷ್ಠ ಅದು. ಈ ರೀತಿಯಲ್ಲಿ ಒಂದೊಂದು ಸಾಧನೆಯನ್ನು ಮಾಡ್ತಾ ಹೋಗಬೇಕು. ಆ್ಯಕ್ಚುಲಿ ಈ ದಶಮಹಾವಿದ್ಯೆ ಅನ್ನುವಂಥದ್ದು ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸಿ, ಕೆಟ್ಟ ಕಾರ್ಯಕ್ಕಲ್ಲ.
ಓಕೆ, ಹತ್ತು ದಶ ಮಹಾವಿದ್ಯೆ ಅಂತ ನೀವು ಹೇಳಿದ್ರಿ. ಸೊ ಹತ್ತು ದಶ ಮಹಾವಿದ್ಯೆಯಲ್ಲಿ ಒಂದೆರಡು ಮೂರು ಅಂತ ಹೋದರೆ ಯಾವ್ಯಾವ ಮಹಾವಿದ್ಯೆ ಇದ್ದಾರೆ ಮತ್ತು ಯಾವ್ಯಾವ ಮಹಾವಿದ್ಯೆನ ಆರಾಧಿಸೋದ್ರಿಂದ ಏನೇನು ಫಲಗಳನ್ನ ಪಡಿಬೋದು
ನೋಡಿ. ದಶಮಹಾವಿದ್ಯೆಯಲ್ಲಿ ಬಹಳ ಮುಖ್ಯವಾಗಿ ಬರುವಂಥದ್ದು ಕಾಳಿ, ತಾರ, ಚಿನ್ನಮಸ್ತಕಾದೇವಿ, ಭುವನೇಶ್ವರಿ, ಷೋಡಶಿ, ಧೂಮಾವತಿ ಪ್ರಯೋಗ, bhairavi ಪ್ರಯೋಗ, ಮತ್ತು ಬರುವಂತಹ ಕಮಲಾತ್ಮಿಕ ಅಂತ ಹೇಳಿದ್ರೆ ಕಮಲ ಮಹಾಲಕ್ಷ್ಮಿ ಸ್ವರೂಪ, ಆ ಪ್ರಯೋಗ, ಈ ರೀತಿಯಾದಂತಹ ಪ್ರಯೋಗಗಳು ಬರ್ತಾ ಹೋಗುತ್ತೆ ಈ ದಶಮಹಾವಿದ್ಯೆಯಲ್ಲಿ ಬರುವಂತಹ ಅಮ್ಮನವರು.
ಅಮ್ಮನವರು.
ಆಯಿತಾ, ಇಷ್ಟು ಪ್ರಯೋಗದಲ್ಲಿ ಬಹಳ ಕಠಿಣ ಇರುವಂತಹ ಪ್ರಯೋಗ ಅಂತ ಹೇಳಿದರೆ ನಮಗೆ ದಶಮಹಾವಿದ್ಯೆಯಲ್ಲಿ ಬರುವಂಥ ಕಠಿಣ ನಿಯಮಗಳು ಅಂತ ಹೇಳಿದ್ರೆ ಧೂಮಾವತಿ ಪ್ರಯೋಗ.
ಧೂಮಾವತಿ ಪ್ರಯೋಗ. ಹ್ಮ್.
ಆಯಿತಾ, ದೇವಿಯ ಮೂಲ ಬೀಜಾಕ್ಷರನೇ ಧೂಮ್ ಧೂಮಾವತಿಯೇ ನಮಃ ಅಂತ ಹೇಳ್ತೀವಿ ನಾವು. ಆ್ಯಕ್ಚುಲಿ ಧೂಮ್ ಧೂಮಾವತಿಯೇ ಸ್ವಾಹ ಅಂತ ಹೇಳ್ತೀವಿ. ಸ್ವಾಹ ಹೇಳಬಾರ್ದು ಈಗ, ಧೂಮ್ ಧೂಮಾವತಿಯೇ ನಮಃ. ಆ್ಯಕ್ಚುಲಿ ಧೂಮಾವತಿಯ ಒಂದು ಆಕಾರ ವಿಕಾರ ನೋಡಿದಾಗ ದೇವಿಯ ಒಂದು ವಾಹನನೇ ಕಾಗೆ, ಕಾಕರಾಜ. ದೇವಿಯ ಸ್ವರೂಪ ವಿಧವೆಯ ಸ್ವರೂಪ ಆಗಿರುತ್ತೆ.
ಓ.
ಆಯಿತಾ, ದೇವಿಯ ಒಂದು ಆಯುಧ ಮರ.
ಮರ ಹ್ಮ್.
ಮರ. ದೇವಿ ವಿಧವೆ ಸ್ಥಾನದಲ್ಲಿ ಇರ್ತಾಳೆ. ದೇವಿಯ ಪೂರ್ಣ ದೇಹ ನೋಡ್ತಾ ಇದ್ದಂಗೆ, ಅವರ ಆಕಾರ ನೋಡ್ತಾ ಇದ್ದಂಗೆ ವಿಕೃತವಾದಂಥ ಆಕಾರ.
ಈ ದೇವಿಯನ್ನು ಉಪಾಸನೆ ಮಾಡಿದ್ದೇ ಆಯಿತು. ಈ ದೇವಿಯನ್ನು ಸಾಮಾನ್ಯವಾಗಿ ಯಾರೂ ಕೂಡ ಉಪಾಸನೆ ಮಾಡೋದಿಲ್ಲ. ಧೂಮಾವತಿ ಪ್ರಯೋಗ ಅಂತ ಹೇಳಿದ್ರೇ ಭಯ ಪಡ್ತಾರೆ ಜನ. ಆ್ಯಕ್ಚುಲಿ ಈ ಪ್ರಯೋಗಗಳು ಬಹಳ ನಾವು ನೋಡುವಂಥದ್ದೇ ನಮ್ಮ ದಕ್ಷಿಣ ಕನ್ನಡ ಮಂಗಳೂರು ಭಾಗದಲ್ಲಿ ನೋಡ್ತೀವಿ ಇದೆಲ್ಲ. ಧೂಮಾವತಿ ಪ್ರಯೋಗವನ್ನು ಸಾಮಾನ್ಯವಾಗಿ ನೋಡುವಂಥದ್ದು ಮಂಗಳೂರು ಭಾಗದಲ್ಲಿ. ಈ ಧೂಮಾವತಿ ಪ್ರಯೋಗ ಮಾಡುವಂಥ ಮಾಂತ್ರಿಕ ಹೇಗಿರ್ತಾನೆ, ಅವನ ವಿಶೇಷವಾದಂಥ ಸಾಧನೆ ಹೇಗಿರುತ್ತೆ, ಅರಿಷಡ್ ವರ್ಗ ಜ್ಞಾನ ಅಂತ ಹೇಳ್ತೀವಿ ನಾವು. ಮನುಷ್ಯನ ಅರಿಷಡ್ ವರ್ಗ ಜ್ಞಾನ ಅಂತ ಹೇಳಿದ್ರೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ ಇಷ್ಟೂ ಕೂಡ ನಿಗ್ರಹ ಇರಬೇಕು ಅವನಿಗೆ. ಇವ ಧೂಮಾವತಿಯನ್ನ ನಾವು ಪೂರ್ಣವಾಗಿ ಸಾಧನೆ ಮಾಡ್ಕೊಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಧೂಮಾವತಿ ದೇವಿಯನ್ನ ಇಷ್ಟು ಮಂಡಲ ಅಂತ ಇರುತ್ತೆ, ಎರಡು ಮಂಡಲ ಮೂರು ಮಂಡಲಗಳ ಕಾಲ ಅವನು ಸಿದ್ಧಿ ಮಾಡಿರಬೇಕು. ಮಂತ್ರ ಬೀಜಾಕ್ಷರವನ್ನು ಸಿದ್ಧಿ ಮಾಡಿ ಅಮ್ಮನವರ ವಿಶೇಷವಾಗಿರುವಂಥ ಗಳಿಗೆಯಲ್ಲಿ ಆವಾಹನೆಯನ್ನು ಮಾಡಿ ದೇವಿಯನ್ನು ಪೂರ್ಣ ರೀತಿಯಾದಂಥ ರೀತಿಯಲ್ಲಿ ಪರೀಕ್ಷೆ ಮಾಡ್ತಾಳೆ ಅಮ್ಮನವರು. ಒಂದೊಂದು ಸಾಧನೆ ಮಾಡಬೇಕಾದ್ರೂ ಕೂಡ ನಮಗೆ ಆದಂಥ ಅನುಭವನೇ ಹೇಳ್ತೀನಿ ಕೇಳಿ ನಿಮಗೆ. ದೇವಿಯನ್ನ ಸಾ ನಾವು ಉಪಾಸನೆ ಮಾಡಬೇಕಾದ್ರೆ, ಧೂಮಾವತಿಯನ್ನು ನಮ್ಮ ಉಪಾಸನೆ ಮಾಡಬೇಕಾದ್ರೆ ಮಾಯೆ ಅಂತ ಹೇಳ್ತೀವಿ. ಮಾಯೆ ಅಂತ ಹೇಳಿದ್ರೆ ಭ್ರಮಾಲೋಕ. ಒಂದೊಂದು ಅವತಾರದಲ್ಲಿ ಏನಾದರೂ ಒಂದು ತೊಂದರೆ ಕೊಡೋದು, ಏನಾದರೂ ಕಾಡಿಸೋದು, ಮನಸ್ಸಲ್ಲಿ ಏನಾದರೂ ಒಂದು ಕಲ್ಮಶ, ಕಾಮ, ಕ್ರೋಧ, ಲೋಭ ಇದೆಲ್ಲನೂ ಕೂಡ ಬರ್ತಾ ಹೋಗುತ್ತೆ ಮನುಷ್ಯ ಮನುಷ್ಯನಿಗೆ ಸರ್ವೇ ಸಾಮಾನ್ಯವಾಗಿ ಅದು ಕಾಡುತ್ತೆ ಅದು ಆ ತಾಯಿ ಮಾಡಿಸುವಂತಹ ಪರೀಕ್ಷೆ ಇದೆಲ್ಲನೂ ಕೂಡ ಈಗ ಮನುಷ್ಯ ಇವಾಗ ನೀವು ಏಕಾಗ್ರತೆಯಿಂದ ಕೂರಿ ಅಂದ್ರೆ ಕೂರ್ತೀರ, ಹೇಗೆ ಆಗಲ್ಲ ಈಗ ದೇವಿಯನ್ನು ನೆನೆಸ್ಕೊಂತ ಈಗ ಉಪಾಸನೆ ಮಾಡ್ತಾ ಕುಂತ್ರೆ ಈಗ ಆಯ್ತಾ, ನಿಮ್ಮ ಮನಸ್ಸಲ್ಲಿ ಏನಾದರೂ ನೋಡುತ್ತೆ, ಕಾಡುತ್ತೆ.
ಕಾಡುತ್ತೆ. ಪರೀಕ್ಷೆ. ಆಗಲ್ಲ.
ಈಗ ಮನುಷ್ಯನ ಮೇಲೆ ಮಾನವನ ಮೇಲೆ ಸರ್ವೇ ಸಾಮಾನ್ಯ. ಈ ದೇಹ ಅಂದಮೇಲೆ ಅದೇ ಅಲ್ವಾ, ಕಾಮ ಕ್ರೋಧ ಎಲ್ಲ ಇರಲೇಬೇಕು. ಈಗೆಲ್ಲನೂ ಕೂಡ ನಾವು ಕಾಡಿಸ್ತಾ ಇದ್ದೀವಿ. ಅದೆಲ್ಲನ ನಿಗ್ರಹದಲ್ಲಿ ಇಟ್ಕೊಂಡು ಕಂಟ್ರೋಲಲ್ಲಿ ಇಟ್ಕೊಂಡು ದೇವಿ ಉಪಾಸನೆ ಮಾಡಿದಾಗ ಮನುಷ್ಯನಿಗೆ ನಿಜವಾದಂತಹ ಆ ಸ್ವರೂಪದಲ್ಲಿರುವಂತಹ ದೇವಿ ಒಲಿಯುವಂಥದ್ದು. ಎಂತಹ ಶಕ್ತಿ ಕೊಡ್ತಾಳೆ ಅಂದರೆ ಅಮ್ಮನವರು ಧೂಮಾವತಿ ಪ್ರಯೋಗ ಮಾಡಿದಾಗ ಮನುಷ್ಯನಿಗೆ ಬಹಳ ವಿಶೇಷವಾಗಿರುವಂಥ ಶಕ್ತಿ ಒಂದು ರೋಗಬಾಧೆ, ಚರ್ಮವ್ಯಾಧಿ, ಮನೆಯಲ್ಲಿದ್ದಂತಹ ದರಿದ್ರ, ಮನೆಯಲ್ಲಿರುವಂತಹ ವ್ಯಾಜ್ಯಗಳು, ಉಪದ್ರವಗಳು ಅಂತ ಹೇಳಿದರೆ ಈ ಮಾಟ ಮಂತ್ರ ತಂತ್ರ ಪ್ರಯೋಗ ಮತ್ತು ಸಾಲಬಾಧೆ, ಮನುಷ್ಯನಿಗಿರಬೇಕಾದಂತಹ ಯೋಗ್ಯತೆಗಳು ಅಂತ ಹೇಳ್ತೀವಿ, ಯೋಗ ಮತ್ತು ಯೋಗ್ಯತೆ ಎಲ್ಲನೂ ಕೂಡ ಕೊಡ್ತಾಳೆ. ಆದರೆ ಸ್ವಲ್ಪನೂ ಈಗ ಮನುಷ್ಯನಿಗೆ ಬಂದಿದ ತಕ್ಷಣ ನಾವು ಗರ್ವ ಪಡುವಂಥದ್ದು, ಇವಾಗ ಅರ್ಧ ರಾತ್ರಿ ಕೂಡ ಹಿಡಿಯುವಂಥ ಅಂತ ಹೇಳ್ತೀವಿ, ಹೌದಾ? ಈಗ ಹಣ ಕೊಟ್ಟ, ಐಶ್ವರ್ಯ ಕೊಟ್ಟ, ಎಲ್ಲ ಕೊಟ್ಟ, ದುರಹಂಕಾರನೂ ಕೊಡ್ತಾರೆ, ಆಯಿತಾ? ಇದನ್ನೇ ತಾಯಿ ಕೊಡುವಂಥ ಪರೀಕ್ಷೆ. ಅವನು ತಗ್ಗಿ ಬಗ್ಗಿ ನಡೆದು ವಿಚಾರದಲ್ಲಿ ನಡೆದರೆ ಆ ತಾಯಿ ಕೊನೆಯವರೆಗೂ ರಕ್ಷಣೆ ಮಾಡ್ತಾಳೆ. ಅಹಂಕಾರ ದುರಹಂಕಾರ ನಂದೇ ನನ್ನ ನಾನು ಮಾಡಿದ್ದೇನೋ ಅಂತ ಲೆಕ್ಕಾಚಾರಕ್ಕೆ ಹೋಗಿದ್ದೇ ಆಯಿತು, ಮನುಷ್ಯನ ಮರಣ ಖಚಿತ.
ಆ ರೀತಿಯಲ್ಲಿರುವಂಥ ಧೂಮಾವತಿ ಪ್ರಯೋಗ. ಈ ಧೂಮಾವತಿ ಪ್ರಯೋಗ ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಬೇಕು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ ವ್ಯಾಜ್ಯ ಸ್ಟಾರ್ಟ್ ಆಗುತ್ತೆ, ಚರ್ಮ ವ್ಯಾಧಿಗಳು, ರೋಗಗಳು, ಈಗ ಈ ಕ್ಯಾನ್ಸರು ಮತ್ತು ಈ ಚರ್ಮ ವ್ಯಾಧಿ, ಈಗ ನೀವು ನೋಡಿರ್ಬೋದು ಚರ್ಮ ವ್ಯಾಜ್ಯಗಳು ಅಂತ ಹೇಳಿದ್ರೆ, ರೋಗಗಳು ಅಂತ ಹೇಳಿದ್ರೆ ಮುಂಚೆ ಕ್ಷಯ ಅಂತ ಇತ್ತು, ಕ್ಷಯ ರೋಗ ಅಂತ ಇತ್ತು, ಅದೆಲ್ಲನೂ ಕೂಡ ಈ ಧೂಮಾವತಿ ಪ್ರಯೋಗದಲ್ಲಿ ಬರ್ತಾ ಹೋಗುತ್ತಲ್ಲ. ಅದಕ್ಕೆ ದೇವಿಯ ಸ್ವರೂಪ ನೋಡಿದ್ರೆ ನೀವು ಬಹಳ ವಿಕೃತವಾಗಿರುತ್ತೆ, ರೋಗದಿಂದ ಕೂಡಿರ್ತಾಳೆ, ಬಹಳ ವಯಸ್ಸಾಗಿರುತ್ತೆ, ವಿಕೋ ವಿಕೋಪದಲ್ಲಿ ಕುಂದಿರ್ತಾಳೆ ದೇವಿ, ವಿಧವೆ ಸ್ವರೂಪ. ಶಿವನನ್ನ ಜೊತೆ ಜಗಳ ಆಡಿ ಶಿವನ ಜೊತೆಗೆ ಬೇರೆಯಾಗಿ ಈ ಸಾಧನೆ ಮಾಡಿದ್ದೇ ಪಾರ್ವತಿ ದೇವಿ. ಅದಕ್ಕೆ ಧೂಮಾವತಿ ಪ್ರಯೋಗ ಅಂತ ಬಂದಿದ್ದು. ಆಯ್ತಾ? ಧೂಮಾವತಿ ಪ್ರಯೋಗದಲ್ಲಿದ್ದಾಗ ಇಡೀ ಭೂಮಂಡಲದಲ್ಲಿ ಕೆಲವೊಂದು ವಿಚಾರಗಳು ನಡೀತು. ಯಾವ್ಯಾವ ವಿಚಾರ ನಡೀತು? ಸಂತಾನ ಅಭಿವೃದ್ಧಿ ಅಂತ ಹೇಳ್ತೀವಿ. ಸಂತಾನಗಳು ಜಾಸ್ತಿ ಆಗ್ತಾ ಬಂತು ಅಂದರೆ ಯಾವುದೂ ಕೂಡ ಒಂದು ಮಿತಿ ಇರಲಿಲ್ಲ. ಪ್ರಪ ಈ ಭೂಮಂಡಲದಲ್ಲಿ ಯಾವುದೂ ಕೂಡ ಮಿತಿ ಇರಲಿಲ್ಲ. ಇದೆಲ್ಲ ಒಂದು ಕಂಟ್ರೋಲ್ ತರಬೇಕಾಗಿತ್ತು. ಆಗ ಬಂದಿದ್ದೇ ಧೂಮಾವತಿ. ಆಯ್ತಾ? ಆವಾಗ ರೋಗ ರುಜಿನಗಳು ಕೊಡ್ತಾ ಬಂತು. ಆಯ್ತಾ? ಸಂಖ್ಯೆ ಕಮ್ಮಿ ಮಾಡ್ತಾ ಬಂತು, ಮನುಷ್ಯನಿಗೆ ಅಹಂಕಾರ ಕಮ್ಮಿ ಮಾಡ್ತಾ ಬಂತು, ನಿಯಮ ನಿಷ್ಠೆಯಿಂದ ಇರಬೇಕು ಅನ್ನುವಂಥ ಪಾಠ ಹೇಳಿಕೊಟ್ರು. ಆಗ ದೇವಿಯನ್ನು ಅನುಷ್ಠಾನ ಮಾಡ್ತಾ ಹೋದರೆ ಮನುಷ್ಯನ ನಿಜವಾದ ಸ್ವರೂಪ ಅರಿವಾಗ್ತಾ ಹೋಗುತ್ತೆ.
ಓಕೆ,
ಇದು ಧೂಮಾವತಿ ಪ್ರಯೋಗ ಅಂತ ಹೇಳ್ತೀವಿ ನಾವು.
ಗಾಟ್ it.
ಮೂರನೇ ದೇವಿ ಉಪಾಸನೆ ಅಂತ ಹೇಳಿದ್ರೆ ಷೋಡಶಿ ದೇವಿ. ಷೋಡಶಿ ದೇವಿ ಅಂತ ಹೇಳಿದ್ರೆ ನಾವು ಶ್ರೀಚಕ್ರ ಆರಾಧನೆ ಅಂತ ಹೇಳ್ತೀವಿ. ಬಹಳ ವಿಶೇಷವಾಗಿ ಶಂಕರಾಚಾರ್ಯರು ನೆನಪಾಗ್ತಾರೆ. ಈಗ ಶ್ರೀಚಕ್ರ ಅಂತ ಹೇಳಿದ್ರೆ ನೆನಪಾಗೋದೇ ಶಂಕರಾಚಾರ್ಯರು. ಯಾಕೆಂದ್ರೆ ಪ್ರತಿಷ್ಠಾಪನೆ ಮಾಡಿದ್ದೆ ಶಂಕರಾಚಾರ್ಯ, ಆದಿಗುರು. ಮಧುರೈ ಮೀನಾಕ್ಷಿ ಅಂತ ಹೇಳ್ತೀವಿ. ಶಂಕರಾಚಾರ್ಯರು ಮಧುರೈ ಮೀನಾಕ್ಷಿ ಸನ್ನಿಧಾನದಲ್ಲಿ ಅಮ್ಮನವರಿಗೆ ಸಾಯಂಕಾಲ ರಾತ್ರಿ ವೇಳೆ ಉಗ್ರ ಸ್ವರೂಪದಲ್ಲಿದ್ದಂತಹ ದೇವಿಯನ್ನು ಶಾಂತ ಸ್ವರೂಪಕ್ಕೆ ತಂದು ಅಮ್ಮನವರಿಗೆ ಗೋರಾಕ್ಷರದಲ್ಲಿದ್ದಂತಹ ಶ್ರೀಚಕ್ರವನ್ನು ಸದಾಚಾರ ಅಕ್ಷರಕ್ಕೆ ತಂದು ಮೂಲ ಮಂತ್ರ ಬೀಜಾಕ್ಷರಗಳಿಂದ ಅಮ್ಮನವರಿಗೆ ಸ್ಥಾಪನೆ ಮಾಡಿ ಅಮ್ಮನವರಿಗೆ ಶ್ರೀಚಕ್ರ ರೂಪದಲ್ಲಿ ಲಲಿತಾದೇವಿಯ ರೂಪದಲ್ಲಿ ಕೂರಿಸಿ ಅಮ್ಮನವರಿಗೆ ಶಾಂತ ಸ್ವರೂಪಕ್ಕೆ ತರುವಂಥ ಕ್ಷೇತ್ರನೇ ಮಧುರೈ ಮೀನಾಕ್ಷಿ. ಸ್ವರೂಪದಲ್ಲಿದ್ದಾಗ ಅಮ್ಮನವರ ಪೂರ್ಣವಾಗಿ ರಾತ್ರಿ ಹೊತ್ತು ಕುಂತಿ ಆ ತಾಯಿಯನ್ನು ಶಾಂತ ಸ್ವರೂಪಕ್ಕೆ ತಂದು ಶ್ರೀಚಕ್ರ ರಚನೆ ಮಾಡಿ ಪ್ರತಿ ಕ್ಷೇತ್ರದಲ್ಲೂ ಅಮ್ಮನವರ ಸನ್ನಿಧಾನದಲ್ಲೂ ಶಂಕರಾಚಾರ್ಯರು ಎಲ್ಲೆಲ್ಲಿ ಅಮ್ಮನವರ ಕ್ಷೇತ್ರವನ್ನು ಸ್ಥಾಪನೆ ಮಾಡಿದರೆ ಅಲ್ಲೆಲ್ಲೂ ಕೂಡ ಶ್ರೀಚಕ್ರ ಇದ್ದೇ ಇರುತ್ತೆ. ದೇವಿಯನ್ನು ಉಗ್ರ ಸ್ವರೂಪದಿಂದ ಶಾಂತ ಸ್ವರೂಪಕ್ಕೆ ತಂದಿದ್ದೇ ಶಂಕರಾಚಾರ್ಯರು. ಅದಕ್ಕೆ ಬಹಳ ವಿಶೇಷವಾಗಿ ಶ್ರೀಚಕ್ರ ಅಂತ ಹೇಳಿದ್ರೆ ಲಲಿತಾ ದೇವಿಯನ್ನು ನೆನಪು ಮಾಡ್ಕೊತೀವಿ. ಲಲಿತಾ ಲಲಿತಾ ಸಹಸ್ರನಾಮ ನೆನಪಾಗುತ್ತೆ. ಶ್ರೀಚಕ್ರದಲ್ಲಿ ಬಹಳ ವಿಶೇಷವಾಗಿರುವಂಥ ಸಾಧನೆ ಅಂತಲೇ ಹೇಳ್ಬೋದು. ಒಬ್ಬ ಒಬ್ಬ ಸಾಧಕನಿಗೆ, ದೇವಿ ಉಪಾಸಕನಿಗೆ ಶ್ರೀಚಕ್ರ ಅನ್ನುವಂಥದ್ದು ಬಹಳ ಮುಖ್ಯ.
ಹ್ಮ್.
ಅವನು ಒಬ್ಬ ಶಾಕ್ತೇಯ ಪಂಥದವರು ಅಂತ ಹೇಳ್ತೀವಿ ನಾವು ಇದನ್ನು.
ಹ್ಮ್.
ಶಂಕರಾಚಾರ್ಯರು ಪೂರ್ಣವಾಗಿ ಆರು ಪಂಥವನ್ನು ಸ್ಥಾಪನೆ ಮಾಡಿದ್ರು.
ಹ್ಮ್.
ಒಂದು ಶಿವಪಂಥ, ವಿಷ್ಣು ಪಂಥ, ಗಣಪಂಥ, ಸ್ಕಂದ ಪಂಥ, ಸೂರ್ಯಪಂಥ ಮತ್ತು ಬಹಳ ವಿಶೇಷವಾಗಿ ಬರುವಂಥದ್ದೇ ಶಾಕ್ತೇಯ ಪಂಥ.
ಹ್ಮ್. ಹ್ಮ್.
ಈ ಆರು ಪಂಥದಲ್ಲಿ ಬರುವಂಥದ್ದು ಆರನೇದು ಶಕ್ತಿಪೀಠ. ಅಮ್ಮನವರು ಅಮ್ಮನವರ ಉಪಾಸನೆ ಹೇಗೆ ಮಾಡಬೇಕು, ಶ್ರೀಚಕ್ರ ಉಪಾಸನೆ ಹೇಗೆ ಮಾಡಬೇಕು, ಯಾವ ವಿಧಾನದಲ್ಲಿ ಮಾಡಬೇಕು ನೋಡಿ.
ಹ್ಮ್. ಹ್ಮ್.
ಶ್ರೀಚಕ್ರ ಉಪಾಸನೆ ಮಾಡೋದ್ರಿಂದ ಏನೇನು ಫಲಗಳು ಸಿಗ್ತಾ ಹೋಗುತ್ತೆ.
ಹ್ಮ್.
ಬಹಳ ಮುಖ್ಯವಾಗಿ ಶ್ರೀಚಕ್ರ ಅನ್ನುವಂಥದ್ದು ಸಾಮಾನ್ಯ ಅಲ್ಲ, ದೇವಿಯ ಸ್ವರೂಪ.
ಹ್ಮ್.
ಅದಕ್ಕೆ ಹೇಳುವಂಥದ್ದು ಶ್ರೀಚಕ್ರ ಲಲಿತಾ ಸಹಸ್ರನಾಮದಲ್ಲಿ ಬಿಂದು ಮಧ್ಯವಾಸಿನಿ ಅಂತ ಹೇಳಿ ಬರ್ತದೆ.
ಹ್ಮ್.
ಅಂದರೆ ಬಿಂದು ಮಧ್ಯದಲ್ಲಿ ಕುಂತಿರುವಳೇ ಲಲಿತಾದೇವಿ ಅಂತ ಹೇಳಿ.
ಹ್ಮ್. ಷೋಡಶಿ ದೇವಿ.
ಷೋಡಶಿ ಷೋಡಶಿ ದೇವಿಯನ್ನು ಪೂಜೆ ಮಾಡುವಂಥದ್ದು.
ಹ್ಮ್.
ಈ ದೇವಿಯನ್ನು ಒಬ್ಬ ದೇವಿ ಉಪಾಸಕ ಆರಾಧನೆ ಪ್ರತಿದಿನ ಆರಾಧನೆ ಮಾಡಬೇಕು, ಉಪಾಸನೆ ಮಾಡಬೇಕು.
ಹ್ಮ್. ಹ್ಮ್.
ಕುಂಕುಮಾರ್ಚನೆ ಮೂಲಕ, ಧೂಪ ದೀಪ ನೈವೇದ್ಯಗಳ ಮೂಲಕ ದೇವಿಯನ್ನು ಆರಾಧನೆ ಮಾಡಬೇಕು.
ಹ್ಮ್.
ದೇವಿಗೆ ಬಹಳ ವಿಶೇಷವಾಗಿರುವಂತಹ ಒಂದು ನೈವೇದ್ಯ ಅಂತ ಹೇಳಿದ್ರೆ ಬೆಲ್ಲದನ್ನ. ಅಮ್ಮನವರಿಗೆ ಬೆಲ್ಲದನ್ನು ಮತ್ತು ಕುಂಕುಮಾರ್ಚನೆಯಿಂದ ಅಮ್ಮನವರಿಗೆ ಆರಾಧನೆ ಮಾಡ್ತಾ ಹೋಗಿದ್ದೆ.
ಹ್ಮ್.
ದೇವಿಯನ್ನು ಲಲಿತಾ ಸಹಸ್ರನಾಮ ಫಲಸ್ತುತಿ ಪೂರ್ಣವಾಗಿ ಅಮ್ಮನವರು ಉಪಾಸನೆ ಮಾಡಿದ್ದೇ ಆಯಿತು. ಮನೆಯಲ್ಲಿದ್ದಂತಹ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಒಂದು ದೇವಿ ಷೋಡಶಿನ ಆರಾಧನೆ ಮಾಡಿದ್ರೆ ವಾಕ್ಸಿದ್ಧಿ ಕೊಡ್ತಾಳೆ.
ಹ್ಮ್. ಹ್ಮ್.
ಮನುಷ್ಯನಿಗೆ ವಾಕ್ಸಿದ್ಧಿ ಕೊಡುವಂಥದ್ದೇ ಷೋಡಶಿ.
ಹ್ಮ್.
ಎಂತಹ ವ್ಯಕ್ತಿ ಇದ್ದರೂ ಕೂಡ ಅವನಿಗೆ ಮಾತು, ಮಾತಿನಿಂದ ಆಗಿರಬಹುದು, ವಿದ್ಯೆಯಿಂದ ಆಗಿರಬಹುದು, ಸಿದ್ಧಿಯಿಂದ ಆಗಿರಬಹುದು, ಆ ದೇವಿ ಅನುಗ್ರಹ ಮಾಡ್ತಾ ಹೋಗ್ತಾಳೆ.
ಹ್ಮ್.
ಮನೆಯಲ್ಲಿ ಅಭಿಚಾರ ಪ್ರಯೋಗ ಆಗಿರ್ಬೋದು, ಉಪದ್ರವಗಳು ಇರ್ಬೋದು, ದಿನೇ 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 ಬರ್ತಾ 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 ಕಮ್ಮಿ ಆಗ್ತಾ ಹೋಗುತ್ತೆ. ಅದರಲ್ಲೂ ಈ ದೇವಿಯ ಉಪಾಸನೆ ಯಾವಾಗ ಮಾಡಬೇಕು? ಹುಣ್ಣಿಮೆ ದಿನ, ಶುಕ್ರವಾರ, ಮಂಗಳವಾರ, ಭಾನುವಾರ ಬರುವಂಥ ಹುಣ್ಣಿಮೆ ದಿನ, ಈ ದಿನವನ್ನು ನಾವು ದೇವಿಯನ್ನು ಉಪಾಸನೆ ಮಾಡ್ತಾ ಹೋಗಿದ್ದೇ ಆಯಿತು.
ಹ್ಮ್.
ಒಂದಕ್ಕೆ ಹತ್ತು ಅಷ್ಟು ಫಲಗಳನ್ನು ಕೊಡ್ತಾ ಹೋಗ್ತಾರೆ. ಈ ಕಾಲದಲ್ಲಿ ನಾವು ನೋಡ್ತಾ ಇದ್ದಂಗೆ ಶ್ರೀಚಕ್ರ ಆರಾಧನೆ ಮಾಡುವಂಥದ್ದು ಬಹಳ ಕಮ್ಮಿ ಜನ.
ಹ್ಮ್. ಹ್ಮ್.
ಲಲಿತಾ ಸಹಸ್ರನಾಮ ಫಸ್ಟ್ ಆಫ್ ಆಲ್ ಹೇಳೋದಿಲ್ಲ, ಅಷ್ಟೆಲ್ಲ ಯಾರು ಹೇಳ್ಕೊಂಡು ಕೂತ್ಕೊಂತಾರೆ ಅಂಥೇಳಿ ಇವಾಗ ಏನು ಮಾಡ್ತಾರೆ, ಯೂಟ್ಯೂಬಲ್ಲಿ ಅಥವಾ ಡಿ ವಿ ಡಿ ಪ್ಲೇಯರೆಲ್ಲ ಹಾಕಿ ಕೇಳುವಂಥದ್ದು.
<laughs>
ಕೇಳಬಹುದು, ತೊಂದರೆ ಇಲ್ಲ. ಆದರೆ ಕೇಳುವಂಥ ಒಂದು ಗಳಿಗೆ ಟೈಮ್ ಟೈಮಿಂಗ್ ಅಂತ ಇರುತ್ತೆ. ಮಾರ್ನಿಂಗ್ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ, ಅಂದರೆ ಬ್ರಾಹ್ಮಣಿ ಮುಹೂರ್ತ ಅಂತ ಹೇಳ್ತೀವಿ ನಾವು, ದೈವ ಮುಹೂರ್ತದಲ್ಲಿ ಕೇಳುವಂಥದ್ದು ಬಹಳ ಒಳ್ಳೆಯದು. ಎರಡನೇದು ಈವ್ನಿಂಗ್ ಗೋಧೂಳಿ ಲಗ್ನ, ಈ ಲಗ್ನದಲ್ಲಿ ಕೇಳುವಂಥದ್ದು ಆರು ಗಂಟೆಯಿಂದ ಏಳು ಗಂಟೆ ಈ ಸಮಯದಲ್ಲಿ ಕೇಳುವಂಥದ್ದು ಬಹಳ ಉತ್ತಮ.
ಹ್ಮ್. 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 ಹ್ಮ್.
ಈ ಮನೆಯಲ್ಲಿ ಕೇಳ್ತಾ ಹೋಗಿದ್ದೇ ಆಯಿತು, ಮನೆಯಲ್ಲಿ ದರಿದ್ರ ನಾಶ ಆಗುತ್ತೆ, ವಾಕ್ಸಿದ್ಧಿ ಸಿಗುತ್ತೆ, ವಿದ್ಯೆ, ಉದ್ಯೋಗ ಮತ್ತು ಧನಪ್ರಾಪ್ತಿ, lakshmi ಶಾಶ್ವತವಾಗಿ ಮನೆಯಲ್ಲಿ ನೆಲೆಸಿರ್ತಾಳೆ.
ಹ್ಮ್. ಧನಪ್ರಾಪ್ತಿ, ಇಹ ಪರ ಸುಖ ಎರಡೂ ಕೊಡ್ತಾಳೆ.
ಯಾವುದು ಮನುಷ್ಯನಿಗೆ ಎಲ್ಲ ರೀತಿಯಾದಂತಹ ದೈವಾನುಗ್ರಹ ಮಾಡುವಂಥದ್ದೇ ಷೋಡಶಿ ಶ್ರೀಚಕ್ರದೇವಿ.
ಹ್ಮ್.
ಆ್ಯಕ್ಚುಲಿ ಶ್ರೀಚಕ್ರದೇವಿಯನ್ನು ಯಾರ್ಯಾರು ಉಪಾಸನೆ ಮಾಡಬೇಕು?
ನೀವು ಕೇಳಿದ್ರಿ, ಯಾರ್ಯಾರು ಉಪಾಸನೆ ಮಾಡಬೇಕು?
ಹೌದು.
ಈ ಶ್ರೀಚಕ್ರ ದೇವಿಯನ್ನು ಎಲ್ಲರೂ ಉಪಾಸನೆ ಮಾಡೋಕ್ಕಾಗಲ್ಲ, ಶಾಕ್ತೇಯದವರು ಮಾಡಬೇಕಾಗುತ್ತೆ.
ಹ್ಮ್.
ಮತ್ತು ಶ್ರೀಚಕ್ರವನ್ನು ಮನೆಯಲ್ಲಿ ಇಟ್ಟರೆ ಆಗುತ್ತಾ? ಒಬ್ಬೊಬ್ಬರು ಏನು ಮಾಡ್ತಾರೆ, ನಾನ್ ವೆಜ್ ತಿಂತಾ ಇರ್ತಾರೆ, ಆಯಿತು.
ಹ್ಮ್.
ಇನ್ನೊಬ್ಬೊಬ್ಬರು ಮನೆಯಲ್ಲಿ ಮುಟ್ಟು ಮೈಲಿಗೆ ಎಲ್ಲ ಆಗಿರುತ್ತೆ, ಇನ್ನೊಂದೊಬ್ಬರು ಮನೆಯಲ್ಲಿ ಮರಣ ಆಗಿರುತ್ತೆ, ಸೂತಕದ ವಾತಾವರಣಗಳಿರುತ್ತೆ, ಆಯಿತಾ.
ಹ್ಮ್. ಹ್ಮ್.
ಮತ್ತು ಇನ್ನೊಂದು ಮನೆಯಲ್ಲಿ ಯಾ ಮನೆಯಲ್ಲಿ ಅವರು ಬರೀ ದೇವರು ಮಾತ್ರ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ, ಏನೋ ಶೋಗ್ ಮಾತ್ರ ಶ್ರೀಚಕ್ರ ಇಟ್ಟಿರ್ತಾರೆ.
ಹ್ಮ್.
ಅಂಥವ್ರು ದಯವಿಟ್ಟು ಮಾಡಬೇಡಿ.
ಹ್ಮ್.
ಶ್ರೀಚಕ್ರ ಅನ್ನುವಂಥದ್ದು ಸಾಮಾನ್ಯ ಅಲ್ಲ.
ಹ್ಮ್.
ಶ್ರೀಚಕ್ರ ಒಂದು mahavidya.
ಹ್ಮ್.
ಆ ವಿದ್ಯೆಯನ್ನು ಕಲಿತಾ ಹೋದಂತೆಲ್ಲ ನಮಗೆ ಬಹಳಷ್ಟು ತಿಳ್ಕೊಳ್ತಾ ಹೋಗ್ತೀವಿ, ಬಹಳಷ್ಟು ಅರಿವಾಗ್ತಾ ಹೋಗುತ್ತೆ. ದೇವಿಯ ಬಗ್ಗೆ ಇದ್ದಂತಹ ವಿಚಾರ, ನಂಬಿಕೆ, ಆ ಶಕ್ತಿ ಅಗಾಧವಾಗಿ ಹೋಗ್ತಾ ಬಹಳ ದೊಡ್ಡದಾಗ್ತಾ ಹೋಗುತ್ತೆ.
ಹ್ಮ್.
ನೋಡಿ, ಶ್ರೀಚಕ್ರವನ್ನು ಪ್ರತಿದಿನವೂ ಕೂಡ ಆರಾಧನೆ ಮಾಡಬೇಕು ದೇವಿಗೆ.
ಹ್ಮ್. ಹ್ಮ್.
ಆಯಿತು, ಅಭಿಷೇಕ ಮಾಡಿ, ಅಮ್ಮನವರಿಗೆ ಧೂಪ ದೀಪ ಅಕ್ಷತೆಯಿಂದ ಆರತಿ ಮಾಡಿ, ದೇವಿಯ ಸಹಸ್ರನಾಮದಿಂದ ಲಲಿತೆಯನ್ನು ಆವಾಹನೆ ಮಾಡಿ ಅಮ್ಮನವರಿಗೆ ಪೂಜೆ ಮಾಡ್ತಾ ಬಂತು ಆ ಮನೆಯಲ್ಲಿ lakshmi ನೆಲೆಸಿರ್ತಾಳೆ.
ಹ್ಮ್.
ಮತ್ತು ಎಲ್ಲರೂ ಆರಾಧನೆ ಮಾಡುವುದು ಇಲ್ಲ, ಹೆಣ್ಣು ಮಕ್ಕಳು ಸಮಯಕ್ಕೆ ತಕ್ಕಂತೆ, ಅಂದರೆ ಅವ್ರಿಗೆ ಗೊತ್ತಾಗಿರುತ್ತೆ, ಸಮಯಕ್ಕೆ ತಕ್ಕಂತಹ ವಿಚಾರದಲ್ಲಿ ಅವರು ಆರಾಧನೆ ಮಾಡ್ತಾ ಹೋಗ್ಬೋದು.
ಹ್ಮ್. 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 ಹ್ಮ್.
ಎರಡನೇ ವಿಚಾರ, ಸೂತಕದ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು.
ಮಾಡೋ ಹಾಗಿಲ್ಲ.
ಮತ್ತು ಮನೆಯಲ್ಲಿ ಸುಮ್ಮನೆ ಇಟ್ಟಿರ್ತೀವಿ ಗುರುಗಳೇ, ಏನೂ ಮಾಡ್ತಿಲ್ಲ, ದಯವಿಟ್ಟು ಅದನ್ನು ತೊಗೊಂಡೋಗಿ ದೇವಸ್ಥಾನ ಕೊಟ್ಟುಬಿಡಿ.
ಹ್ಮ್. ಮಾಂಸಾಹಾರ ತಿನ್ಬೋದಾ?
ಮಾಂಸಾಹಾರ ಖಂಡಿತವಾಗಲೂ ಆಗೋದಿಲ್ಲ.
ಹ್ಮ್.
ದೇವಿಗೆ ಶಾಂತ ಸ್ವರೂಪಕ್ಕೆ ತಂದಿದ್ದೆ ಅದೇ ಕಾರಣಕ್ಕೆ ಶ್ರೀ ಶಂಕರಾಚಾರ್ಯರು.
ಹ್ಮ್.
ದೇವಿಗೆ ಅಮ್ಮನವ್ರಿಗೆ ಬಲಿ ಬೇಕಾಗಿರುತ್ತೆ ರಾತ್ರಿ, ಬಲಿ ಇಲ್ಲದೆ ಅಮ್ಮನವ್ರು ಹೋಗೋದಿಲ್ಲ.
ಹ್ಮ್. ಹ್ಮ್.
ಆ ದೇವಿಯನ್ನು ಬಲಿ ಪೂಜೆಯಿಂದ ತಡೆದು ಬೆಲ್ಲದನ್ನು ನೈವೇದ್ಯ ಇಟ್ಟಿದ್ದೇ ಗುರುಗಳು.
ಹ್ಮ್.
ಅವರಿಗೆ ಮಾಂಸದ ಆಹಾರ ಕೊಟ್ಟಿದ್ದೆ ತಿಂತಾಳಮ್ಮ, ಆಗೋದಿಲ್ಲ, ಅದೆಲ್ಲ ಮಾಡಬಾರ್ದು.
ಹ್ಮ್.
ನೋಡಿ, ಶ್ರೀಚಕ್ರ ವಿದ್ಯೆ ಅನ್ನುವಂಥ, ಷೋಡಶ ವಿದ್ಯೆ ಅನ್ನುವಂಥದ್ದು ಬಹಳ ಒಂದು ದೊಡ್ಡ ಒಂದು ಲೆಜೆಂಡ್ ವಿದ್ಯೆ ಅಂತಲೇ ಹೇಳ್ಬೋದು.
ಹ್ಮ್.
ಅದನ್ನು ಕಟ್ಟುನಿಟ್ಟು ನಿಯಮ ಅನುಷ್ಠಾನದಲ್ಲಿ ಮಾಡ್ತಾ ಹೋಗಿ ನಿಜವಾಗಲೂ ಒಳ್ಳೆ ಫಲ ಸಿಗುತ್ತೆ, ಒಳ್ಳೆ ಅನುಗ್ರಹ ಆಗುತ್ತೆ, ಮನೆಯಲ್ಲಿ ದರಿದ್ರ ನಾಶ ಆಗುತ್ತೆ.
ಹ್ಮ್.
ಮತ್ತು ಎಲ್ಲ ರೀತಿಯಲ್ಲೂ ಕೂಡ ವಾಕ್ಸಿದ್ಧಿ, ಈ ವಿದ್ಯೆ ಇರೋದಿಲ್ಲ, ಮಕ್ಕಳು ಓದೋದಿಲ್ಲ, ಆಯಿತಾ. ಮತ್ತು ಎಲ್ಲ ಹೋದರೂ ಕೂಡ ಒಂಥರ ಮಬ್ಬು ಮಂಕು, ಆ್ಯಕ್ಟಿವ್ ಇರೋದಿಲ್ಲ, ಇದೆಲ್ಲನೂ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಈ ವಿದ್ಯೆ ಮಹತ್ವನೇ ಅಂಥದ್ದು.
ಸೊ ಗುರುಗಳೇ, ಈಗ ಲಲಿತ ಮಹಾ tripura sundari ಅರ್ಥಾತ್ ಷೋಡಶಿ ದೇವಿ ಬಗ್ಗೆ ತಿಳಿಸ್ಕೊಟ್ರೆ, ಮುಂದಿನ ದಶಮಹಾವಿದ್ಯೆ.
ಹ್ಞೂ ಹ್ಞೂ ಹೌದು. ನೋಡಿ, ನೆಕ್ಸ್ಟ್ ಬರುವಂಥ ಬಹಳ ವಿಶೇಷವಾಗಿರುವಂಥ ದೈವ ದೇವಿ bhairavi, ತ್ರಿಪುರ bhairavi ಅಂತ ಹೇಳ್ತೀವಿ ನಾವು. ಷೋಡ ದಶಮಹಾವಿದ್ಯೆಯಲ್ಲಿ ಬರುವಂಥ ಉಲ್ಲೇಖ ಇರುವಂಥದ್ದೇ ತ್ರಿಪುರ bhairavi. bhairavi ಸ್ವರೂಪ ಹೇಗಿರುತ್ತೆ ಅಂತ ಹೇಳಿದ್ರೆ, ದೇವಿಗೆ ರುಂಡಮಾಲೆ ಇರುತ್ತೆ.